Hi friends, B M T C conductor ಹುದ್ದೆ ಎನ್ ಎಚ್ ಕೆ ಅವರ ಒಂದು ಫೈನಲ್ ಲಿಸ್ಟ್ ಸಲುವಾಗಿ ತುಂಬ ಅಭ್ಯರ್ಥಿಗಳು ವೇಟ್ ಮಾಡುತ್ತಾ ಇದ್ದೀರಿ. ತುಂಬ ಜನರು ಕಮೆಂಟ್ ಮುಖಾಂತರ ಕೂಡ ಕೇಳುತ್ತಾ ಇದ್ದೀರಿ, ಯಾವಾಗ ನಮ್ಮ ಒಂದು ಫೈನಲ್ ಲಿಸ್ಟ್ ಬರುತ್ತದೆ ಅಂತ. ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಆಲ್ರೆಡಿ ಬಿಟ್ಟಿದ್ದಾರೆ ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಅಭ್ಯರ್ಥಿಗಳ. ಈಗ ಒಂದು ಫೈನಲ್ ಲಿಸ್ಟಿನ ಸಲುವಾಗಿ ವೇಟ್ ಮಾಡುತ್ತಾ ಇದ್ದಾರೆ ಅಭ್ಯರ್ಥಿಗಳು. ಯಾವಾಗ ಬರಬಹುದು ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಎಚ್ ಕೆ ಅವರಿಗೆ ಆಲ್ರೆಡಿ ಒಂದು ತಿಂಗಳ ಸ್ಯಾಲರಿ ಕೂಡ ಬಂದಿದೆ, ಸ್ಯಾಲರಿ ಸ್ಲಿಪ್ ಕೂಡ ಅವರಿಗೆ ಸಿಕ್ಕಿದೆ. ಯಾವ ರೀತಿ ಅವರಿಗೆ ಸ್ಯಾಲರಿ ನೀಡಿದ್ದಾರೆ, ಎಷ್ಟು ಸ್ಟೈಪೆಂಡ್ ಬಂದಿದೆ, ಎಕ್ಸ್ಟ್ರಾ ಡ್ಯೂಟಿ ಮಾಡಿದರೆ ಎಷ್ಟು ನಿಮಗೆ ಸಿಗುತ್ತದೆ ಹಣ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ಈಗ ಮೊದಲನೆಯದಾಗಿ B M T C conductor ಹುದ್ದೆಯ ಎನ್ ಎಚ್ ಕೆ ಅವರ ಒಂದು ಫೈನಲ್ ಲಿಸ್ಟ್ ಇಲ್ಲಿಯವರೆಗೆ ಯಾಕೆ ಬಂದಿಲ್ಲ, ಯಾಕೆ ಇಷ್ಟು ಲೇಟ್ ಅಂತ ಹಲವಾರು ಅಭ್ಯರ್ಥಿಗಳ ಒಂದು ಪ್ರಶ್ನೆಯಾಗಿದೆ. ಸೊ ಇವನ್ ನಂದು ಕೂಡ ಸೇಮ್ ಕ್ವಶನ್. ಯಾಕಂದರೆ ಹಿಂದಿನ ಒಂದು ವೀಕಿನಲ್ಲಿ ಅವರು ಬಿಡುತ್ತಾರೆ ಅಂತ ಮಾಹಿತಿ ಸಿಕ್ಕಿತ್ತು, ಬಟ್ ಇನ್ನೂ ಕೂಡ ಯಾವುದೇ ರೀತಿಯಿಂದ ಫೈನಲ್ ಲಿಸ್ಟ್ ಬಂದಿಲ್ಲ. ಸೊ ನಾನು ಕೂಡ ಕಾಲ್ ಮಾಡಿ ವಿಚಾರಿಸಿದಾಗ ಅವರು ಕೆಲವಷ್ಟು ಸಮಸ್ಯೆ ಇದ್ದ ಕಾರಣ ಅವರು ಇನ್ನೂ ಫೈನಲ್ ಲಿಸ್ಟ್ ಹಾಕಿಲ್ಲ ಅಂತ ತಿಳಿಸಿಕೊಟ್ಟಿದ್ದಾರೆ, ಗೊತ್ತಿಲ್ಲ. ಎನಿವೇಸ್, ಸೊ ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ this month end ಅಥವಾ ಮಾರ್ಚ್ ಫಸ್ಟ್ ವೀಕಿನಲ್ಲಿ ನಿಮ್ಮ ಒಂದು ಎನ್ ಎಚ್ ಕೆ ಅವರ ಒಂದು ಫೈನಲ್ ಲಿಸ್ಟ್ ಹಾಕುತ್ತಾರೆ ಅಂತ ಮಾಹಿತಿ ಬಂದಿದೆ ಫ್ರೆಂಡ್ಸ್. ಅದೇ ರೀತಿ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ ಎಚ್ ಕೆ ಅವರ ಒಂದು ಸ್ಯಾಲರಿ ಯಾವ ರೀತಿ ಅವರಿಗೆ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಒಂದು ಎಚ್ ಕೆ ಅವರ ಯಾರ ಒಂದು ಜಾಯ್ನಿಂಗ್ ಆಗಿದ್ದಾರೆ ಅವರ ಒಂದು ಸ್ಯಾಲರಿ ಸ್ಲಿಪ್ ಆಗಿದೆ. ಈಗ ನಿಮಗೆ ಗೊತ್ತಿದೆ, ಸಾರಿಗೆ ಇಲಾಖೆಯಲ್ಲಿ ಕೂಡ ನಿಮಗೆ ಅಲ್ಲಿ ಹೋದ ಮೇಲೆ ಒಂದು ಟೋಕನ್ ನಂಬರ್ ನೀಡುತ್ತಾರೆ. ನಿಮಗೆ ಅಲ್ಲಿ ಒಂದು ನಂಬರ್ ನಿಮಗೆ ನೀಡುತ್ತಾರೆ. ಆ ನಂಬರಿನಿಂದ ನಿಮ್ಮ ಒಂದು ವೆಬ್ಸೈಟಿಗೆ ಹೋಗಿ ನೀವು ನಿಮ್ಮ ಒಂದು ಸ್ಯಾಲರಿ ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನಿಮ್ಮ ಒಂದು ಸ್ಯಾಲರಿ ನೀವು ಡೌನ್ಲೋಡ್ ಮಾಡಿಕೊಂಡು ಎಷ್ಟು ದಿನ ನೀವು ಕೆಲಸ ಮಾಡಿದ್ದೀರಿ, ನಿಮಗೆ ಎಷ್ಟು ಪೇಮೆಂಟ್ ಬಂದಿದೆ, ಎಲ್ಲಿ ಕಟ್ಟಾಗಿದೆ, ಎಕ್ಸ್ಟ್ರಾ ನೀವು ಓವರ್ ಟೈಮ್ ವರ್ಕ್ ಮಾಡಿದರೆ ನಿಮಗೆ ಎಷ್ಟು ಅಲ್ಲಿ ಎಕ್ಸ್ಟ್ರಾ ಪೇ ಮಾಡುತ್ತಾರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಆ ಒಂದು ಸ್ಯಾಲರಿ ಸ್ಲಿಪ್ಪಿನಲ್ಲಿ ಇರುತ್ತದೆ ಫ್ರೆಂಡ್ಸ್. ಸೊ ನೀವು ಇಲ್ಲಿ ನೋಡಿ, ಈ ಥರ ಇರುತ್ತದೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ವಿಭಾಗ, ಯಾವ ಒಂದು ಡಿವಿಷನ್ ಘಟಕ, ಆಮೇಲೆ ಬೇಸಿಕ್ ರೇಟ್ ನೋಡಿ, ನಿಮಗೆ ಒಂದು ಸ್ಟೈಪಂಡ್ ಒಂದು ವರ್ಷದ ಒಂದು ಪ್ರತಿ ತಿಂಗಳ ಒಂದು ಸ್ಟೈಪಂಡ್ ತರಬೇತಿ ಭತ್ಯೆ ಅಂತ ಹೇಳುತ್ತಾರೆ. ಸೊ ಹದಿನಾಲ್ಕು ಸಾವಿರ ಈಗ ಇದೆ. ಸೊ ಇವರಿಗೆ ಹನ್ನೆರಡು ಸಾವಿರದ ನೂರ ತೊಂಬತ್ತ ಮೂರು ಪಾಯಿಂಟ್ ಐವತ್ತೈದು. ಯಾಕಂದರೆ ಇವರು ನಾಲ್ಕು ದಿನ ಗೈರು ಹಾಜರಾದ ಕಾರಣ ನಿಮಗೆ ಗೊತ್ತಿದೆ, ನೀವು ತರಬೇತಿ ಅವಧಿಯಲ್ಲಿ ನೀವು ಎಕ್ಸ್ಟ್ರಾ ನಿಮ್ಮ ಒಂದು ಆಬ್ಸೆಂಟ್ ಆದರೆ ನಿಮ್ಮ ಸ್ಯಾಲರಿಯಿಂದ ಅವರು ಮೈನಸ್ ಮಾಡುತ್ತಾರೆ. ನಿಮ್ಮ ಒಂದು ಸ್ಟೈಪಂಡಿಂದ ಹದಿನಾಲ್ಕು ಸಾವಿರ ಸ್ಯಾಲರಿನಿಂದ ನಿಮಗೆ ಅಲ್ಲಿ ಅವರು ಡಿಡಕ್ಟ್ ಮಾಡುತ್ತಾರೆ friends. D A, H R A, C C A ಇದನ್ನೆಲ್ಲ ನಿಮಗೆ ನೀವು ಪರ್ಮಿನೆಂಟ್ ಆದ ಮೇಲೆ ಇದನ್ನೆಲ್ಲ ನಿಮಗೆ ಸಿಗುತ್ತದೆ. ಈಗ ಸದ್ಯದಲ್ಲಿ ನಿಮಗೆ ಸ್ಟೈಪಂಡ್ ಅಷ್ಟೇ ಸಿಗುತ್ತದೆ. ಆಮೇಲೆ ಇಲ್ಲಿ ನೀವು ನೋಡಬಹುದು, ಪಿ ಎಫ್ ಕಾಂಟ್ರಿಬ್ಯೂಷನ್ ನಾಲ್ಕುನೂರ ನಲವತ್ತ ಏಳು, ಇ ಪಿ ಎಸ್ ಒಂದು ಸಾವಿರದ ಹದಿನಾರು ರೂಪಾಯಿ ಇವರಿಗೆ ಸಿಕ್ಕಿದೆ. ಸೊ ಓವರ್ ಟೈಮ್ ಇವರು ಎಕ್ಸ್ಟ್ರಾ ಡ್ಯೂಟಿ ಕೂಡ ಮಾಡಿದ್ದಾರೆ, ನಾಲ್ಕುನೂರ ಎಂಬತ್ತ ನಾಲ್ಕು ಪಾಯಿಂಟ್ ಅವರಿಗೆ ಸಿಕ್ಕಿದೆ. ಓವರ್ ಟೈಮ್ ಎಕ್ಸ್ಟ್ರಾ ಡ್ಯೂಟಿ ಮಾಡಿದ್ದಾರೆ ಇವರು. ಅದೇ ರೀತಿ D R P F fund ಅಂತ ನೂರು ರೂಪಾಯಿ, ಎಜುಕೇಷನ್ ಫಂಡ್ ನೂರು, ಪೇಸ್ ಸಿ ಒ ಮೂವತ್ತೈದು. ಸೊ ಇದನ್ನೆಲ್ಲ ಇವರಿಗೆ ಕಟ್ಟಾಗಿದೆ ಫ್ರೆಂಡ್ಸ್. ಸೊ ಈಗ ಇವರಿಗೆ ಟೋಟಲ್ ನೋಡುವುದಾದರೆ, ಸೊ ಇವರ ಒಂದು ಕಟ್ಟಾಗಿ ಒಂದು ಸಾವಿರದ ಐದುನೂರ ಎಪ್ಪತ್ತ ಮೂರು ರೂಪಾಯಿ ಪಾಯಿಂಟ್ ಮೂವತ್ತ ಐದು ಪೈಸೆ ಇವರ ಕಟ್ಟಾಗಿದೆ. ಅದೇ ರೀತಿ ನಿವ್ವಳ ವೇತನ ಇಲ್ಲಿ ಹನ್ನೊಂದು ಸಾವಿರದ ಐದುನೂರ ಎಂಬತ್ತ ಒಂದು. ಟೋಟಲ್ ಇವರಿಗೆ ಹದಿಮೂರು ಸಾವಿರದ ನೂರ ಐವತ್ತ ನಾಲ್ಕು ಪಾಯಿಂಟ್ ಮೂವತ್ತ ಐದು ಸಿಕ್ಕಿದೆ ಫ್ರೆಂಡ್ಸ್. ಸೊ ನೋಡಿ, ಇಲ್ಲಿ ಓವರ್ ಟೈಮ್ ಕೂಡ ಎಷ್ಟು ಗಂಟೆ ಮಾಡಿದ್ದಾರೆ ಅಂತ ಈ ರೀತಿಯಾಗಿ ಮೆನ್ಷನ್ ಮಾಡುತ್ತಾರೆ. ಸೊ ನಿಮಗೆ ಈಗ ಇವರು ಫಸ್ಟ್ ಸ್ಟಾರ್ಟಿಂಗಲ್ಲೇ ಇವರಿಗೆ ಕಡಿಮೆ ಒಂದು ಓವರ್ ಟೈಮ್ ಸಿಕ್ಕಿದೆ. ಸೊ ನೆಕ್ಸ್ಟ್ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಆದ ಮೇಲೆ ನಿಮಗೆ ಓವರ್ ಟೈಮ್ ಕೂಡ ಅಲ್ಲಿ ಸಿಗುತ್ತದೆ. ಆಮೇಲೆ ಎಕ್ಸ್ಟ್ರಾ ಕೂಡ ಅಲ್ಲಿ ಅವರು ಪೇ ಮಾಡುತ್ತಾರೆ ಫ್ರೆಂಡ್ಸ್. ಸೊ ನಿಮಗೆ ಗೊತ್ತಿದೆ, ವೀಕ್ಲಿ ಒಂದು ಆಫ್ ಇರುತ್ತದೆ. ಸೊ ಅದನ್ನು ಹೊರತುಪಡಿಸಿ ನೀವು ಎಕ್ಸ್ಟ್ರಾ ರಜೆ ಮಾಡಿದರೆ ನಿಮ್ಮ ಒಂದು ಸಂಬಳದಿಂದ ಕಟ್ಟಾಗುತ್ತದೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ನಿಮಗೆ ಮೂರು ಶಿಫ್ಟ್ ಇರುತ್ತದೆ. ಮಹಿಳೆಯರಿಗೆ ಹೆಚ್ಚಿನದಾಗಿ ಅವರು ಮಾರ್ನಿಂಗ್ ಶಿಫ್ಟ್ ಕೊಡುತ್ತಾರೆ, ಮತ್ತು ಪುರುಷರಿಗೆ ಅವರು ಯಾವ ರೀತಿ ಅಲ್ಲಿ ಡ್ಯೂಟಿ ಇರುತ್ತದೆ ಆ ರೀತಿ ಅಕಾರ್ಡಿಂಗ್ ಟು that ಅವರು ನಿಮಗೆ ಅಲ್ಲಿ ಡ್ಯೂಟಿಯನ್ನು ಹಾಕುತ್ತಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.